ಶ್ರೀಮತೇ ರಾಮಾನುಜಾಯ ನಮಃ. ಕುಲಶೇಖರ ಪೆರುಮಾಳ್ ತಿರುವಡಿಗಳೇ ಶರಣಂ. ನಾಳೆ ಭಾನುವಾರ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಾಶಿ ಎಂಬ ಕುಂಭಮಾಸದ ಪುನರ್ವಸು ನಕ್ಷತ್ರದಲ್ಲಿ ಚೋಳ ಪಾಂಡ್ಯ ಚೇರ ದೇಶಗಳಿಗೆ ರಾಜರಾಗಿದ್ದ ಕುಲಶೇಖರ ಆಳ್ವಾರ್ ಎಂಬ ರಾಮಭಕ್ತರ ಜನ್ಮದಿನ ಜಯಂತಿ. ಅವರನ್ನು ಈ ದಿನದಲ್ಲೇ ನೆನೆಸಿಕೊಳ್ಳುವುದು ಭಕ್ತರೆಲ್ಲರ ಕರ್ತವ್ಯ. ಇವರ ಜೀವಿತ ಕಾಲ ಸುಮಾರು ಕ್ರಿಸ್ತಶಕ ಏಳು ಎಂಟನೇ ಶತಮಾನಗಳೆಂದು ಹೇಳುತ್ತಾರೆ. ಸದಾ ರಾಮಧ್ಯಾನದಿಂದ ತನ್ನ ರಾಜ್ಯವನ್ನು ರಾಮರಾಜ್ಯದಂತೆ ನೀತಿ ನಿಯಮಗಳಿಂದ ಪಾಲಿಸುತ್ತಾ ರಾಮನ ತನ್ಮಯತೆಯನ್ನು ಇವರು ಪಡೆದಿದ್ದರು. ಒಮ್ಮೆ ಪುರಾಣದವರು ರಾಮಾಯಣವನ್ನು ಕುಲಶೇಖರರಿಗೆ ಪಠಿಸಿ ಹೇಳು ಕೇಳಿಸುತ್ತಿದ್ದಾಗ ಖರದೂಷಣ ತ್ರಿಶಿರಸ್ಸುಗಳೆಂಬ ಅಸುರರ ಸೈನ್ಯವು ಜನಸ್ಥಾನ ಎಂಬ ಪ್ರದೇಶಕ್ಕೆ ಬಂದಿದೆ ಎಂಬ ಪ್ರಕರಣವನ್ನು ಕೇಳಿದ ಕುಲಶೇಖರರು ತಮ್ಮ ಮಂತ್ರಿಯವರಿಗೆ, ನನ್ನ ಬಿಲ್ಲು ಬಾಣಗಳನ್ನು ತಾ, ನಾನು ರಾಮನಿಗೆ ಸಹಾಯವಾಗಿ ಹೊರಡುವೆನು ಎಂದು ಹೇಳಿದಾಗ ಮಂತ್ರಿಯು ಒಡನೆ ಅಸುರ ಸೈನ್ಯವನ್ನು ರಾಮನು ನಾಶ ಮಾಡಿದ ಎಂಬ ಶ್ಲೋಕವನ್ನು ಒಡನೆಯೇ ಓದು ಎಂಬುದಾಗಿ ಓದಿಸಿದಾಗ ಕುಲಶೇಖರರಿಗೆ ಸಮಾಧಾನವಾಗಿ ರಾಮಜಯ ರಾಮಜಯ ಎಂದು ಘೋಷಿಸಿದರಂತೆ. ಇದು ಇವರ ರಾಮಭಕ್ತಿಯ ಮೇಲ್ಮಟ್ಟ. ಶ್ರೀ ದಾಶರಥಿ ರಾಮನಿಗೆ ಸಂಪ್ರದಾಯದಲ್ಲಿ ಪೆರುಮಾಳ್ ಮಹಾಪುರುಷ ಎಂದು ಬಳಕೆ ಇದೆ. ಲಕ್ಷ್ಮಣನಿಗೆ ಇಳೆಯ ಪೆರುಮಾಳ್ ಎಂದು ಹೆಸರು. ಎಳೆಯ ಮಹಾಪುರುಷ ಎಂದರ್ಥ. ರಾಮನಂತೆ ರಾಜ್ಯವಾಳಿದ ಕುಲಶೇಖರರನ್ನು ಜನರು ಪೆರುಮಾಳ್ ಎಂದೇ ಕರೆಯುತ್ತಿದ್ದರು. ಹೀಗೆ ಈ ಕುಲಶೇಖರ ಆಳ್ವಾರಿಗೆ ಕುಲಶೇಖರ ಪೆರುಮಾಳ್ ಎಂದೇ ಪ್ರಸಿದ್ಧಿ.
ಇವರ ತಮಿಳು ಪ್ರಬಂಧಕ್ಕೆ ಪೆರುಮಾಳ್ ತಿರುಮೊಳಿ ಎಂದೇ ಹೆಸರು. ಇವರ ಸಂಸ್ಕೃತ ಗ್ರಂಥವು ಮುಕುಂದಮಾಲಾ ಸ್ತೋತ್ರವು ಶ್ರೀಕೃಷ್ಣನ ವಿಷಯದ ಭಕ್ತಿಪೂರ್ಣವಾದ ಸ್ತೋತ್ರ. ಪೆರುಮಾಳ್ ತಿರುಮೊಳಿಯಲ್ಲಿ ರಾಮಭಕ್ತಿಯ ರಾಮಾಯಣ ವೃತ್ತಾಂತದ ಭಾಗವೇ ಪ್ರಧಾನ. ರಾಮನು ಆರಾಧಿಸಿದ ತಿರುಮಲೆ ತಿರುಪತಿ ವೆಂಕಟರಮಣ ಸ್ವಾಮಿಯ ಗರ್ಭಗೃಹದ ಹೊಸಿಲಾಗಿ ನಾನು ಇರಬೇಕು ಎಂದು ಅಲ್ಲೂ ಭಕ್ತಿಯನ್ನು ತಿರುಮೊಳಿಯಲ್ಲಿ ತೋರಿರುವರು. ಹಾಗೂ ಇವರ ಮುಕುಂದಮಾಲೆಯು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಬ್ರಹ್ಮದೇಶ ಎಂಬ ಬರ್ಮಾದೇಶದವರೆಗೂ ಪ್ರಸಿದ್ಧವಾಗಿತ್ತು. ಬರ್ಮಾದ ಒಂದು ದೇವಸ್ಥಾನದ ಶಿಲಾಶಾಸನದಲ್ಲಿ ನಾಸ್ಥಾ ಧರ್ಮೇ ಎಂಬ ಮುಕುಂದಮಾಲೆಯ ಪದ್ಯವನ್ನು ಕೆತ್ತಲಾಗಿದೆ. ಹಾಗೆ ಮುಕುಂದಮಾಲೆಯ ಕಾಶ್ಮೀರಿ ಪಾಠವೂ ಮುದ್ರಿತವಾಗಿದೆ. ತಮಿಳು, ಕನ್ನಡ, ಆಂಧ್ರ ಪ್ರದೇಶದ ಎಲ್ಲ ಭಕ್ತರೂ ನಲವತ್ತು ಶ್ಲೋಕಗಳ ಮುಕುಂದಮಾಲೆ ಕಲಿತಿದ್ದರು. ಕಾಶ್ಮೀರದ ಪಾಠದಲ್ಲಿ ಕೆಲವು ಅಧಿಕ ಪದ್ಯಗಳೂ ಇವೆ. ಆರಂಭದ ಪದ್ಯವು ಒಂದೇ ಮುಕುಂದಂ ಎಂದು ಇದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸತತಂ ಕೀರ್ತಯಂತಹ ಮಾಂ, ಯಾವಾಗಲೂ ನನ್ನ ಬಗ್ಗೆ ಕೀರ್ತನ ಹಾಡಿರಿ ಎಂದು ಹೇಳಿದುದರ ಒಂದು ಸಾತ್ವಿಕ ಪ್ರಯೋಗವೇ ಈ ಮುಕುಂದ ಮಾಲೆ. ಮುಕುಂದ ಎಂದರೆ ಮುಕ್ತಿಯನ್ನು ಕೊಡುವವನು ಎಂದರ್ಥ. ಆಧ್ಯಾತ್ಮಿಕ ಉನ್ನತ ಸ್ತರದಲ್ಲಿ ಮುಕ್ತಿಯೇ ಮುಖ್ಯವಾದ ಪುರುಷಾರ್ಥ. ಮುಕ್ತಿ ಎಂದರೆ ಬಿಡುಗಡೆ. ನಮ್ಮ ದುಃಖದ ಜಂಜಡದಿಂದ ನಮಗೆ ಬಿಡುಗಡೆಯನ್ನು ಮಾಡಿಕೊಡುವವನೇ ಮುಕುಂದ. ಈ ಮುಕುಂದನಿಗೆ ಕುಲಶೇಖರರು ನಲವತ್ತು ಬಣ್ಣ ಬಣ್ಣದ ಛಂದಸ್ಸುಗಳೆಂಬ ಹೂವುಗಳಿಂದ ಈ ಸ್ತೋತ್ರವೆಂಬ ವನಮಾಲೆಯನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿರುವರು. ಇದು ಅದ್ಭುತವಾದ ಸ್ತೋತ್ರ. ಇದನ್ನು ಕಲಿತು ಪಠಿಸಿದರೆ ನಮ್ಮ ದುಃಖಗಳು ದೂರವಾಗುವುವು, ನಮ್ಮ ಮನಸ್ಸು ಹಗುರವಾಗುವುದು, ಶಾಂತಿ ಸುಖಗಳು ದೊರೆಯುವುವು.
ಇದರ ಒಂದು ಪದ್ಯ ಮಾತ್ರ ಕೀರ್ತನೆಗಾಗಿ ಇಲ್ಲಿ ಬರೆಯುತ್ತೇನೆ. ಶ್ರೀನಾಥ ನಾರಾಯಣ ವಾಸುದೇವ ಶ್ರೀಕೃಷ್ಣ ಭಕ್ತಪ್ರಿಯ ಚಕ್ರಪಾಣೇ ಶ್ರೀ ಪದ್ಮನಾಭ ಅಚ್ಯುತ ಕೈಟಭಾರೇ ಶ್ರೀರಾಮ ಪದ್ಮಾಕ್ಷ ಹರೇ ಮುರಾರೇ. ಕುಲಶೇಖರರು ತಿರುವನಂತಪುರದ ಪದ್ಮನಾಭದೇವರ ಸೇವಕರಾಗಿ ರಾಜ್ಯವಾಳಿದರು. ಇವರು ಹುಟ್ಟಿದ್ದು ಕೋಳಿಕ್ಕೋಡು ನಗರದಲ್ಲಿ. ಇವರ ದಿವ್ಯ ಸಮಾಧಿ ವಿಗ್ರಹವು ತಮಿಳುನಾಡಿನ ಮನ್ನಾರ್ಕೋಯಿಲ್ ಎಂಬ ಬ್ರಹ್ಮದೇಶದಲ್ಲಿ ಈಗಲೂ ನಿತ್ಯ ಪೂಜೆಗೊಳ್ಳುತ್ತಿದೆ. ಮೇಲುಕೋಟೆಯಲ್ಲಿ ಕುಲಶೇಖರರ ಗುಡಿಯು ವಿಶಾಲವಾಗಿ ಇದೆ. ನಾಳೆ ಮೇಲುಕೋಟೆಯಲ್ಲಿ ಪೆರುಮಾಳ್ ತಿರುಮೊಳಿ ಮುಕುಂದಮಾಲೆ ಪಾರಾಯಣವು ಸಾಮೂಹಿಕವಾಗಿ ನಡೆಯುತ್ತದೆ. ಶ್ರೀ ಚಲುವರಾಯ ಸ್ವಾಮಿಯು ಕುಲಶೇಖರರ ಗುಡಿಗೆ ಭಜೆ ಮಾಡಿಸಿ ಅನುಗ್ರಹಿಸುತ್ತಾರೆ. ಪೂಜೆ, ಪ್ರಸಾದ ನೈವೇದ್ಯ, ತೀರ್ಥ ಪ್ರಸಾದ ವಿತರಣೆ ನಡೆಯುವುದು. ಇಂತು ಅರಯರ್ ಶ್ರೀರಾಮಶರ್ಮ, ಮೇಲುಕೋಟೆ, ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು, ಸ್ಥಿರವಾರ. ಶ್ರೀಮತೇ ರಾಮಾನುಜಾಯ ನಮಃ.